Hi friends, welcome to my channel. ಇನ್ನೇನು ನಾಗರ ಪಂಚಮಿ ಸಮೀಪ ಬಂತು ನೋಡ್ರಿ. ಎಲ್ಲರ ಮನೆಯೊಳಗೂ ಲಡ್ಡು ಮಾಡೇ ಮಾಡ್ತೀರಿ. ಅದಕ್ಕೆ ನಾನು ಮನೆ ಒಳಗನ ಈಸಿಯಾಗಿ ಮೋತಿಚೂರ್ ಲಾಡು ಹೆಂಗೆ ಮಾಡೋದಂತ ಇವತ್ತು ನಿಮ್ಗೆ ತೋರಿಸ್ಕೊಡತ್ತೀನಿ ರೀ. ಇದಕ್ಕೇನೆಲ್ಲ ಬೇಕಾ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ನಾನಿಲ್ಲೇ 1 ಕಪ್ಪಷ್ಟು ಕಡ್ಲೆಬ್ಯಾಳಿನ 8 ಗಂಟೆ ಅಷ್ಟು ನೆನೆಸಿಟ್ಕೊಂಡಿದ್ದೆ ರೀ. ನಾನು ಇದನ್ನು ರಾತ್ರಿ ನೆನೆಸಿಟ್ಕೊಂಡ್ರೆ ಬೆಳಗ್ಗೆ ಮಾಡ್ಬೋದು, ಬೆಳಗ್ಗೆ ನೆನೆಸಿಟ್ಕೊಂಡ್ರೆ ರಾತ್ರಿ ಮಾಡ್ಬೋದು ರೀ. ಇದನ್ನು ನೆನೆಸಿಟ್ಕೊಂಡು ಇದನ್ನು ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಕೊಳತ್ತೀನಿ ರೀ ನಾನು. ಭಾಳ ನೀರು ಹಾಕೋಬಾರ್ದ್ರಿ, ಇಷ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು ನೋಡಿರಿ. ಇದನ್ನು ಒಂದು ಬೌಲ್ನಾಗ ತೆಗೆದಿಟ್ಕೊಂಡು ಇಲ್ಲೇ ಎಣ್ಣೆನ ಬಿಸಿ ಮಾಡೋಕೆ ಇಟ್ಕೊಳತ್ತೀನಿ ರೀ. ಇದನ್ನು ಫ್ರೈ ಮಾಡ್ಕೊಳ್ಳೋದಿರ್ತೈತಿ, ಅದ್ರ ಸಲುವಾಗಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡೇನಿ ರೀ. ಇದನ್ನೇನು ನಾವು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ ಕಡ್ಲೆಬೇಳೆನ, ಅದನ್ನು ಇದ್ರೊಳಗೆ ಸ್ಪೂನಿಂದನ ಸಣ್ಣ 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 ಸಣ್ಣದು ನಾನು ಹಾಕ್ಕೊಳತ್ತೀನಿ ರೀ. ಇದಕ್ಕೇನು ಶೇಪ್ ಅಂತ ಏನಿರಲ್ಲ, ನನಗೆ ಯಾವ ಥರ ಬೇಕು ನೋಡು ಆ ಥರ ಹಾಕ್ಕೊಂಡೀನಿ ನಾನು. ನೀವು ಕೈಯಿಂದನೂ ಬೇಕಾದ್ರೆ ಹಾಕ್ಕೊಬೋದು. ಸ್ಪೂನಿಂದ ಎಲ್ಲನೂ ಈ ಥರ ಹಾಕ್ಕೊಂಡು ಇವನ್ನ ಫ್ರೈ ಮಾಡ್ಕೋಬೇಕ್ರಿ. ಇದೆಲ್ಲ ನೊರೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದಕ್ಕೇನು ಕಲರ್ ಬರ್ಬೇಕಂತ ಏನಿಲ್ಲ, ಕಲರ್ ಬರೋದೇನು ಬ್ಯಾಡ್ರಿ. ಇದು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕಷ್ಟೆ. ಫ್ರೈ ಆದಮೇಲೆ ನೊರೆ ಎಲ್ಲ ನಿಂದಿರ್ತೈತಲ್ರಿ, ಆವಾಗ ಇವನ್ನ ತೆಗ್ದಿಟ್ಕೋಬೇಕ್ರಿ ನಾವು. ತೆಗೆದಿಟ್ಕೊಂಡು ಇದು ಆರ್ಬೇಕ್ರಿ ಭಾಳ ಹೊತ್ತನ, ಒಂದು ಅರ್ಧ ಗಂಟೆ ಅಷ್ಟು ಆರ್ಬೇಕು. ಇದು ಆರಿದ್ರೆ ಇದನ್ನು ತರಿ ತರಿಯಾಗಿ ಮತ್ತೊಮ್ಮೆ ಮಿಕ್ಸಿಗೆ ಹಾಕ್ಕೊಳ್ಳೋದಿರ್ತೈತ್ರಿ. ಇದನ್ನು ಆರಕ್ಕೆ ನಾನು ತೆಗೆದಿಟ್ಕೊಂಡೇನಿ. ಇಲ್ಲೇ ಮಿಕ್ಸರ್ ಜಾರಿಗೆ ಆರಿದ ಮೇಲೆ ಎಲ್ಲ ಹಾಕ್ಕೊಂಡು ತರಿ ತರಿಯಾಗಿ ಮತ್ತೊಮ್ಮೆ ಇದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ. ಇದನ್ನು ಮಿಕ್ಸಿ ಮಾಡಿ ತೆಗೆದಿಟ್ಕೊಂಡು ಇಲ್ಲೇ ಒಂದು ಕಡಾಯಿ ತೊಗೊಂಡೇನಿ ರೀ. 1 ಕಪ್ಪಷ್ಟು ಸಕ್ಕರೆನ ನಾನು ಮೊದ್ಲು ಕರಗಿಸಿ ಇಟ್ಕೊಂಡಿದ್ದೆ. ಆ 1 ಕಪ್ಪಷ್ಟು ಸಕ್ಕರೆಗೆ 1 ಕಪ್ಪಷ್ಟು ನೀರು ಹಾಕ್ಕೊಂಡು ಶುಗರ್ ಸಿರಪ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ನಾನು ಇಲ್ಲೇ ಸೋಸ್ಕೊಳತ್ತೇನೆ ರೀ. ಈ ಕಡಾಯಿಗೆ ಸೋಸ್ಕೊಂಡು ಒಂದು ಕುದಿಯಷ್ಟು ಬರ್ಬೇಕು ರೀ. ಇದೇನು ಪಾಕ ಬರೋದೇನು ಅವಶ್ಯಕತೆ ಇರೋಂಗಿಲ್ಲ. ಒಂದು ಕುದಿ ಬರುವವರೆಗೂ ನಾವು ಇದನ್ನು ಸ್ವಲ್ಪ ತಿರ್ಗಿಸ್ಕೋಬೇಕ್ರಿ. ಒಂದು ಚಿಟಿಕೆ ಆಗುವಷ್ಟು ಫುಡ್ ಕಲರ್ ಹಾಕ್ಕೊಳಕತ್ತೀನಿ ರೀ ನಾನು. ಕೇಸರಿ ಕಲರ್ ತೊಗೊಂಡೀನಿ, ಯಾಕಂದ್ರೆ ಮೋತಿಚೂರ್ ಲಾಡು ಕೇಸರಿ ಕಲರ್ ಇರ್ತಾವಲ್ಲ, ಅದ್ರ ಸಲುವಾಗಿ ಕೇಸರಿ ಕಲರ್ ಹಾಕ್ಕೊಂಡೀನಿ. ಒಂದು ಏಲಕ್ಕಿನ ಜಜ್ಜಿಟ್ಕೊಂಡಿದ್ದ ಹಾಕ್ಕೊಳಕತ್ತೀನಿ. ಇದನ್ನೇನು ನುಣ್ಣಗೆ ನಾವು ತರಿ ತರಿಯಾಗಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ರಿ ಕಡ್ಲೆಬೇಳೆ ಇದನ್ನು ಕರ್ದಿದ್ದನ್ನು, ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ನಾ. ಚಲೋ ಹೊತ್ತಿಗೆ ಇದನ್ನು 10ರಿಂದ 15 ನಿಮಿಷ ಕೈ ಬಿಡ್ಲಾರ್ದನ ಇದನ್ನು ತಿರ್ಗಿಸ್ಕೋತ ಹೋಗ್ಬೇಕ್ರಿ. ಇದು ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡು ಗಟ್ಟಿ ಆಗ್ತಾ ಬರ್ತೈತಿ. ಅಲ್ಲಿವರೆಗೂ ನಾವು ತಿರುಗಿಸ್ಕೋತಾನೆ ಇರ್ಬೇಕ್ರಿ. ತಿರುಗಿಸ್ಕೊಂತ ಹೋದಂಗೆ ಹೋದಂಗೆ ಇದು ಸ್ವಲ್ಪ ಗಟ್ಟಿ ಆಗುವಂತ ಬರತೈತಿ ನೋಡ್ರಿ. ಈ ಥರ ಬರ್ಬೇಕು. ಈ ಥರ ಬಂತಂದ್ರೆ ನಮ್ಗೆ ಇದನ್ನು ಲಾಡು ಮಾಡೋಕೆ ನಮ್ಗೆ ಕರೆಕ್ಟ್ ಪರ್ಫೆಕ್ಟ್ ಐತಿ ಅಂಥೇಳಿ ನಮ್ಗೆ ಗೊತ್ತಾಕೈತಿ. ಇವಾಗ ನಾ ಇದಕ್ಕೆ ಕಲ್ಲಂಗಡಿ ಹಣ್ಣಿನ ಬೀಜನ ಹಾಕ್ಕೊಳತ್ತೀನಿ ರೀ. ನಾವು ಮೋತಿಚೂರ್ ಲಾಡು ತಿನ್ನುವಾಗ ಬಾಯಿ ಬಾಯಿಗೆ ಸಿಗ್ತಿರ್ತಾವಲ್ಲ ಕಲ್ಲಂಗಡಿ ಬೀಜ, ಅವನ್ನ ನಾನು ಇವಾಗ ಹಾಕ್ಕೊಳತ್ತೀನಿ ರೀ. ಹಾಕ್ಕೊಂಡು ಮತ್ತೊಂದು ಸಲ ಇವನ್ನ ಎಲ್ಲನೂ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಇದನ್ನು ಮತ್ತು 10 ನಿಮಿಷ ಆರಕ್ಕೆ ಬಿಡ್ಬೇಕ್ರಿ. ಆರಕ್ಕೆ ಬಿಟ್ಟಾದ್ಮೇಲೆ ನಾನು 1 ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಳತ್ತೀನಿ ರೀ. ತುಪ್ಪ ಹಾಕ್ಕೊಂಡು ಇದನ್ನು ಚಲೋತೆಗ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಅಲ್ಲಿವರೆಗೂ ಆರೇ ಬಿಟ್ಟಿರ್ತೈತಿ. ಈ ಥರ ಸ್ವಲ್ಪ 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 ತೊಗೊಂಡು ನಾನು ಈ ಥರ ರೌಂಡಾಗ ಲಾಡು ಮಾಡ್ಕೊಳತ್ತೀನಿ ನೋಡ್ರಿ. ಸೇಮ್ ಟು ಸೇಮ ಅಂಗಡ್ಯಾಗೆಲ್ಲ ನಿಮ್ಗೆ ಮೋತಿಚೂರ್ ಲಾಡು ಸಿಗ್ತಾವಲ್ಲ, ಅದ ಥರನ ಆಗ್ತಾವ್ರಿ ಇವು. ಭಾರಿ ಚಲೋ ಅಂದ್ರೆ ಭಾರಿ ಚಲೋ ಆಗ್ತಾವ್ರಿ. ಕಡ್ಲಿ ಬೇಳೆಲೆ ಮಾಡೀವಿ ಅಂಥೇಳಿ ಯಾರಿಗೂ ಗೊತ್ತಾಗೋದಿಲ್ಲ ರೀ, ಅಷ್ಟು ಚೆನ್ನಾಗಿರ್ತಾವ್ರಿ ಇವು ಟೇಸ್ಟ್. ನೋಡೋಕೆ ಇಷ್ಟು ಚೆನ್ನಾಗಿ ಕಾಣತ್ತಾವಲ್ರಿ, ಟೇಸ್ಟ್ ಅಂತೂ ಭಾರಿ ಅಂದ್ರೆ ಭಾರಿ ಆಗಿದ್ದವು ರೀ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿರಿ, ಹೆಂಗಾಗ್ಯಾವು ಅಂಥೇಳಿ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ. ಈ ಸರಿ ನಾಗರ ಪಂಚಮಿ ಹಬ್ಬಕ್ಕೆ ಈ ರೆಸಿಪಿನ ಟ್ರೈ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.